ಓಕೆ, ಅಪ್ಪನ ಜೋಬಲ್ಲಿ ದುಡ್ಡು ಕದ್ದಿದ್ದು, ಅದೇನೋ ಈ ಥರದೆಲ್ಲ ಬಾಲ್ಯದಲ್ಲಿ ಒಂದಷ್ಟು ಮಾಡಿರ್ತೀವಿ, ಕಳ್ತನ ಮಾಡಿ ಮನೇಲಿ ಆ ಥರದ್ದು ಏನಾದ್ರು ನಿಮ್ಗೆ ಏನಾದ್ರು ಮೆಮೊರಿಲಿ ಇದೆಯಾ ಅಂತ ಹೇಳಿ?
ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಹಾ
ನಮ್ಮಪ್ಪ ಇವತ್ತಿಗೂ ನನ್ನ ಹತ್ರ ಸ್ಟ್ರಿಕ್ಟೆ, ಬೇರೆಯವ್ರ ಹತ್ರ ಎಲ್ಲ ತುಂಬಾ ಫ್ರೀ ಅವರು.
ಹಾ ಹಾ
ನನ್ನ ಈಗ ನಮ್ಮ ವಿಕ್ಕಿ ನಮ್ಮ ಕೆಂಡ ಸಂಪಿಗೆ ಸಿನಿಮಾ ಎಲ್ಲ ಮಾಡಿದ್ರಲ್ಲ, ಅದರಲ್ಲೆಲ್ಲ ಕ್ಯಾರೆಕ್ಟರ್ ಮಾಡಿದಾರೆ.
ಹಾ
ನಿಮ್ಮಪ್ಪ ಎಷ್ಟು ಮಜಾ ಮಾಡ್ತಾರೆ ನಮ್ಮ ಜೊತೆ ಅಂತಾರೆ.
ಹಾ
ನನ್ನ ಜೊತೆ ಬಟ್ ಆ ಥರ ಇಲ್ಲ ಅವರು, ತುಂಬಾ ಸ್ಟ್ರಿಕ್ಟು ನನ್ನ ಜೊತೆ.
ಅದ
ಬಟ್ ಕಳ್ತನ ಗಿಲ್ತನ ಏನಿಲ್ಲ, ಕೇಳೋಕ್ಕಿಂತ ಮುಂಚೆನೆ ಕೊಡ್ತಿದ್ರಲ್ಲ.
ಹಾ
ಅಂದ್ರೆ ನಾನು ಕಾಲೇಜ್ ಓದ್ಬೇಕಾದ್ರೆ ನನಗೆ ಬೈಕ್ ತೊಗೊಳೋ ಟೈಮಲ್ಲಿ ಕಾರ್ ಬೇಕು ಅಂದಿದ್ದೆ ನಾನು.
ಹ್ಮ್ ಹ್ಮ್
ಹೆಂಗಪ್ಪ ಕಾರು ಓಡಿಸ್ತೀಯಾ ಅಂದ್ರು, ಕಲ್ತ್ಬಿಡ್ತೀನಿ ಅಂತ.
ಹ್ಮ್
ನನಗೇನು ಅಂದ್ರೆ 18+ ಆಗಿದ ತಕ್ಷಣ ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡ್ಬಿಡ್ಬೇಕು, ಕಾರ್ ಓಡಿಸ್ಬಿಡ್ಬೇಕು, ಕಲ್ತ್ಬಿಡ್ಬೇಕು ಅಂತ ಒಂದಷ್ಟಿತ್ತು.
ಹ್ಮ್ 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 ಹ್ಮ್
ಅಂದ್ರೆ ನನ್ಗೆ ಏನ್ ಬೇಕು ಅನ್ನೋಕ್ಕಿಂತ ಮುಂಚೆನೇ ಎಲ್ಲ ಕೊಡಿಸ್ತಾ ಇದ್ರಲ್ಲ.
ಕೊಡ
ಸೊ ಈ ಕದಿಯೋದು ಅದು ಇದು ಏನು ಪರಿಸ್ಥಿತಿ ಬರಲಿಲ್ಲ.
ಹ್ಮ್
ಡೀಸೆಲ್ಗೂ ಕೊಡೋರು, ಕಾರು ಕೊಡಿಸ್ತಿದ್ರು, ಆ ಥರದ್ದು.
ಹಾ ಹಾ.
ಸೊ ಹಾಗಾಗಿ ಏನೂ ಬಂದಿಲ್ಲ. ನಮ್ಮ ಅಕ್ಕ ಸ್ವಲ್ಪ ಸ್ಟ್ರಿಕ್ಟ್ ಇದ್ರು.
ಹಂಗಂದ್ರೆ ನಿಮ್ಗೆ ಕಷ್ಟ ಅನ್ನೋದು ಗೊತ್ತಾಗಿದೆ ಇಂಡಸ್ಟ್ರಿಗೆ ಬಂದ ಮೇಲೆ ಅನ್ಕೋತೀನಿ.
ಹೌದು.
ಅಲ್ಲಿವರೆಗೆ ನಿಮ್ಗೆ ಯಾವ್ದು ಕಷ್ಟ ಅಂತ ಗೊತ್ತಿರ್ಲಿಲ್ಲ. ಅದ್ರಲ್ಲೂ ನನ್ಗೆ ಮರ್ಯಾದಕ್ಕೆ ಆಗದೇ ಇಲ್ಲ ಈ 10 ವರ್ಷಗಳ ಜರ್ನಿಯಲ್ಲಿ ಆಗಿರುವಂತ ಕಷ್ಟ ಅಂತಿದ್ರೆ ಹೇಳ್ಕೋಬಹುದಾ ಅಂತ ಹೇಳಿ.
ಅಂದ್ರೆ ನಾನಾಗ್ಲೇ ಹೇಳದ್ನಲ್ಲ, ಬೇರೆಯವ್ರ ಬೆಳೆ ಬಯಸ್ಕೊಳಕ್ಕೋಸ್ಕರ ನಮ್ಮನ್ನ ಹೀರೋ ಮಾಡಿದ್ದು.
ಹಾ, ಅದು ಬಿಟ್ಟು ಕಾಡುವಂಥದ್ದು.
ಸೊ ಅದೇ ಟೈಮ್ ತುಂಬಾ ಕಷ್ಟದ ಟೈಮ್ಗಳದೇ.
ಹಾ, ಜೋಬು ಕೈ ಹಾಕಿದ್ರೆ ಒಂದು ಊಟಕ್ಕೆ ದುಡ್ಡಿಲ್ಲ ಅನ್ನೋ ತರ ಫೀಲು.
ಅಂದ್ರೆ ಇವತ್ತು ಬೇಜಾರಾಗತ್ತೆ.
ಹಾ
ಅಂದ್ರೆ ಮನೇಲಿ ಏನಾಗ್ಬಿಡ್ತು, ಒಂದು 2014, 15, 16, 17 ಈ 4 years ಮಗ ಸಿನಿಮಾ ಮಾಡ್ತಿದ್ದಾನೆ ಅಂತ ಅವ್ರಿಗೆ ತಲೆಯಲ್ಲಿ.
ಹಾ ಹಾ ಹಾ
ಬಟ್ ನಮ್ಗೆ ಇಲ್ಲಿ ಕಷ್ಟ ಅಂತ ಗೊತ್ತಾಗ್ತಿದೆ. ನಾನು ಒಂದ್ಸಾರಿ ಮುಂದೆ ಬಂದು ಹಿಂದೆ ಹೋಗೋ ತರ ಪರಿಸ್ಥಿತಿ ಇರ್ಲಿಲ್ಲ ಅವತ್ತಿಗೆ.
ಹಾ ಹಾ ಹಾ
ಸಾಕು ಇದನ್ನ ಬಿಟ್ಬಿಡೋಣ ಅಂತ.
ಹಾ
ತುಂಬಾ ಅವಮಾನಗಳು, ತುಂಬಾ ಕಷ್ಟಗಳು ನೋಡ್ಬಿಟ್ವಲ್ಲ, ಇಲ್ಲ ನಾನು ಇಲ್ಲೇ ಏನಾರು ಮಾಡಬೇಕು ಅನ್ಸುತ್ತೆ.
ಹಾ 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 ಸೂಪರ್.
ಮೇ ಬಿ ಇವತ್ತು ಕಷ್ಟ ಆಗ್ಬೋದು, ನಾಳೆ ಒಂದಿನ ನಮಗೂ ಟೈಮ್ ಬರುತ್ತೆ. ಸೊ ಒಂದಷ್ಟು ಇಂಟರ್ವ್ಯೂಗಳನ್ನ ನೋಡಿದ್ದೆ ನಾನು.
ಹ್ಮ್
ಎಲ್ಲ ಸ್ಟಾರ್ ಸಿನಿಮಾಗಳು ನೋಡೋಕ್ಕಿಂತ ಸ್ಟಾರ್ಗಳ ಕಷ್ಟಗಳು ನೋಡಿದ್ದೆ ನಾನು.
ಹ್ಮ್ ಇಂಟರ್ವ್ಯೂ. ಹ್ಮ್
ನಾನು ನೋಡೋದು, ಕಂಪೇರ್ ಮಾಡ್ಕೊಳೋದು, ಓ ಇದು ನಮ್ಗೆ, ಅವ್ರು ನಮ್ಗಿಂತ ಜಾಸ್ತಿ ಕಷ್ಟಪಟ್ಬಿಟ್ಟಿದ್ದಾರೆ.
ಹ್ಮ್
ಸೊ ನನ್ ಈ ಥರದ್ದು ಇನ್ನೂ ಒಂದಷ್ಟು ನಮ್ಮ ಲೈಫಲ್ಲೂ ಬರುತ್ತೆ.
ಹಾ ಹೌದು. ಹ್ಮ್
ಮೇ ಬಿ ಇದೆಲ್ಲ ನನ್ನ ಲೈಫಲ್ಲಿ ಕಷ್ಟ ಬಂದ್ಮೇಲೆ ನಾವು ಒಂದು ಒಂದು ದಡ ಒಂದು ಮಟ್ಟಕ್ಕೆ ದಾಟ್ತೀವಿ.
ಹ್ಮ್ ಹ್ಮ್
ಸೊ ಆ ಥರ ಇದ್ದಾಗ ಬೇರೆ ಬೇರೆ ಥರ ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾರ್ಯಾರೋ ಮನೆಗೆ ಕರ್ಕೊಂಡು ಹೋಗೋದು, ಅಲ್ಲಿ ಇವ್ರು ಹೇಳಿ ಇವ್ರನ್ನ ಸಿನಿಮಾ ಮಾಡಿಸಿ ಅನ್ನೋದು, ಅಲ್ದು ಬಿಟ್ಟಿದೀವಿ ತುಂಬಾ.
ಹ್ಮ್ ಹ್ಮ್
ನಮ್ಮ ತಂದೆ ಗೊತ್ತಿಲ್ದಂಗೆ ಅಲ್ದು ಬಿಟ್ಟಿದೀವಿ.
ಹ್ಮ್ ಹ್ಮ್
ಯಾರ್ಯಾರ್ದೋ ಮನೆಗೆ, ಸರ್ ನಾನು ಇಂಥವ್ರ ಮಗ, ನನ್ನ ಫೋಟೋ ತಗೊಳ್ಳಿ, ನನ್ನ ಫೋಟೋಯಿಂದ ನಂಬರ್ ಬರ್ದು ಕೊಡ್ತೀನಿ, ನಮಗೊಂದು ಚಾನ್ಸ್ ಕೊಡಿ ಸರ್ ಅಂತ.
ನೀವೂನು ಅಬ್ಬಬ್ಬಾ, ಏನು ಗ್ರೇಟ್ ಅನ್ಸುತ್ತೆ ಸರ್.
ಅಂದ್ರೆ ಅವ್ರ ಜೊತೆ ಇದ್ದು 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 ನನ್ಗೆ ಗೊತ್ತಾಗ್ತಿರ್ಲಿಲ್ಲ.
ಹಾ ಹಾ
ಅಂದ್ರೆ ಆ ಇನ್ನೋಸೆನ್ಸ್ನ ತುಂಬಾ ಯೂಸ್ ಮಾಡ್ಕೊಂಡ್ಬಿಟ್ರು ಅವರೆಲ್ಲ ಅವತ್ತಿನ ಟೈಮ್ಗೆ.
ಹಾ.
ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.